ಇವತ್ತು ಹೆಂಗ ಕೆಲಸ ದೌಡ್ ಮುಗ್ದೈತಿ. ಒಟ್ಟು ಹಿತ್ಲಾರ ಹಸನ್ ಮಾಡ್ತೀನಿ ತಡಿ. ಎಷ್ಟು ಹರಿವೈತ್ವ ಯವ್ವ ಎಲಿ. ನಾಷ್ಟ ಇಲ್ಲ ಇನ್ನೂ. ನಾಷ್ಟ ಮಾಡಿ ಮುಂದೆ ಹೊಸ ಏನ್ರ ಹಸನ್ ಮಾಡೋವಿದ್ರೆ ಜೋಳರ ಗೋಧಿರ ತಕ್ಕೋಬೇಕು. ಒಮ್ಮೆ ಹಿಟ್ಟಾದ್ಮ್ಯಾಗ ತಕೊಳಕ್ ಹೋದ್ರೆ ಮತ್ತೆ ಮಾಡಕ್ಕೆ ನಮ್ಮ ಪ್ರತಿ ರೊಟ್ಟಿ ಬೇಕು. ಬುತ್ತಿಗಂಟು ಹೊಲಕ್ಕೆ ಕಟ್ಟಿಟ್ಟು ಬಂದಿದ್ನೆ. ಆ, ನೀಲಾಗ ಕಟ್ಟಿಟ್ಟೇನ್ವ ಕೊಡು ಅಂತ ಹೇಳಿದ್ದೆ. ಏನು ಮಾಡಿದ್ಲೇನು? ಹೋದ್ರೆ ನೀಲೇನು ಹೊಲಕ್ಕೆ. ನಿನ್ನೆ ಅಮಾಸೆ ಅಂತೆ ಎತ್ತಿಂತ ಹೋದಾರ. ಎಲ್ಲ ಒಣಕಿದ ಕಡೆಗೆ ನೀರು ನಿಂತು ಮತ್ತೆ ಹಸಿ ಆಗ್ಬಿಟ್ಟಾವ ನೋಡಿ. ಅಕ್ಕ, ನಾಷ್ಟ ಮಾಡೋಣ ಬಾರ. ಅಂದಿವ ನೀಲ. ಹಿತ್ಲ ಹರ್ವಿತ್ವ, ಅದಕ್ಕೆ ಕಸ ಹೊಡ್ಯಾಕತ್ತಿದ್ದೆ. ಬುತ್ತಿ ಗಂಟೆ ಕಟ್ಟಿಟ್ಟಿದ್ದೆ, ಕೊಟ್ಟೆ ಮಾವಾರಿಗೆ ಹೋಗು ಮುಂದೆ. ಹ್ಞೂ ಅಕ್ಕ, ಕೊಟ್ಟು ಕಶಿನಕ್ಕ ತೊಗೊಂಡು ಹೋಗ್ಯಾರಕ್ಕ. ಹೌದನ? ಆತು, ನಾಷ್ಟ ಮಾಡೋಣ. ಕೈ ತಗೊಂಬರ್ತೇನಿ, ಹಚ್ಚಂಗಾರ ಊಟಕ್ಕೆ ಬಂದು ಬಾ ಅಕ್ಕ ಹಂಗಾರ. ತತ್ತೂರಿ ಆತ ಇನ್ನ ನೀನು ನಾಷ್ಟ ಇಲ್ಲ ನೋಡು. ಆ ರೊಟ್ಟಿ ತಿಂದ್ವಿ ಅಂದ್ರೆ ಎಣ್ಣೆಯಲ್ಲಿ ಹೊಟ್ಟೆ ಮಿಸ್ಕಂಗಿಲ್ಲ ತಗೋ. ಹೊಟ್ಟೆ ತುಂಬ ತಿಂದು ಮುಂದಿನ ಕೆಲಸ ಮಾಡಕತ್ರ ಆತು. ಇದು ಗಳ ಇದೇ ಆಗೈತ್ವ ಇದು ಜೋತ್ ಬಿದ್ದತ್ ನೋಡು. ಒಂದಿಟ್ಟು ಜಗ್ಗಿರ ಕಟ್ಟಿಸ್ಬೇಕು, ಇಲ್ಲ ತಂದ್ರೆ ಅರಿ ಬಿ ಮನಕ್ಲ ಗೆಳ್ದಾಡ್ತಾವ. ಬರ್ತಡೇ ವಿಶ್ ಮತ್ತು ಕಮೆಂಟ್ ಬಂದಿದ್ವು ರೀ ಮಾಡಂತ ಹೇಳಿ. ಹಾಗಾಗಿ ನನ್ನ ಕತೆ ಕೊನೆಯಲ್ಲಿ ನಾ ಹೇಳೇನ್ರಿ, ಅಲ್ಲಿ ನೋಡ್ಬೋದು ರೀ ನೀವು. ಪಲ್ಯ ಚಲೋ ಆಗೈತೆ ನೋಡ್ನಿಲ್ಲ. ಬ್ಯಾಳಿ ಉದ್ರ ಬ್ಯಾಳ್ಯಾಗ ಸಬ್ಬಸ್ಗಿ ಹಿಟ್ಟು ಮಾಡಿವಲ್ಲ, ಎಂತ ಚಲೋ ಆಗೈತೆ ನೋಡಿ ರೊಟ್ಟಿ ಜೊತೆ. ಹೌದಕ್ಕ, ಪಲ್ಯ ಚಲೋ ಆಗೈತಿ. ಜೋಳ ಗೋಧಿ ಹಸನ್ ಮಾಡಕ್ಕೆ ತಕೊಳ್ಳೋಣಕ್ಕ? ತಕೋಬೇಕಯ್ಯವ. ನಾನು ನಾಷ್ಟ ಮಾಡಿ ನಾನು ಅದನ್ನ ಕಸ ಹೊಡ್ಕೋತ ಅದನ್ನ ಅನ್ಕೊಂಡು ನೋಡು. ಆ, ಇದನ್ನ ಜೋಳ ಗೋಧಿ ಹಸನ್ ಮಾಡಕ್ಕೆ ತೆಗೆದ್ರತ ಅಂತ ಹೇಳಿ ಅನ್ಕೊರೇನು ಆಗ್ಯಾವು. ಮತ್ತು ಈ ಗಂಡ್ಮಕ್ಳ ಜೊತೆ ತೆಗಸ್ಕೋಬೇಕಿತ್ತಕ್ಕ. ಮತ್ತು ಅವು ನಮಗೆ ದೊಡ್ಡ ಚೀಲದಾಗ ಎಳೋದು ಹೆಂಗೆ ಹಾಕೋಬೇಕ ಅಕ್ಕ ಅವನ್ನ? ಈಗ ಸಣ್ಣ ಕೊರೆಗಿಲ್ಲನ? ಅಯ್ಯ ಅಯ್ಯ, ನಾನು ಅದಾವ ಅಂತ ಮಾಡೇನಲ್ಲ ಇವ. ನಾನು ನಿಮ್ಮ ಮಾವರ ಇದ್ದಾಗ ಚೀಲಾರ ಕೆಳಗೆ ಹೋಗಿಸ್ತಿದ್ ನೋಡು. ಹಂಗೂ ನೆನಪಾಗಿತ್ತು ಹೇಳ್ಬೇಕಂತನ್ನೇ ಅದು. ಮತ್ತು ಹಂಗೆ ಕೆಲ್ಸದ ಗದ್ದಲ್ದಾಗ ಬುತ್ತಿ ಗಂಟ ಅದು ಕೊಡಾಕತ್ನೆಲ್ಲಕ್ಕ, ಹಂಗಾಗಿ ಮರ್ತ ಬಿಟ್ಟೆ. ಹೌದನ? ಎದಕ್ಕಾರ ಬರ್ತಾರ ತಡಿ. ಹೊಲದ ಏನಾರ ಬಿಟ್ಟು ಹೋಗಿದ್ರ ಅದು ತೊಗೊಳಕ್ ಬಂದ್ರಂದ್ರೆ ಇದನ್ನ ಚೀಲ ಕೆಳಗೆ ಹೋಗಿರಿ, ನಾವು ಹಸರು ಮಾಡ್ಕೋತೀವಿ ಅಂತ ಹೇಳಿದ್ರ ತಡಿ. ಬಂದ್ರೆ ಒಗ್ಸನ್ ತಡಿ ಅಕ್ಕ. ಹ್ಞೂ, ಸಂಚಾನ ಖಾಲಿ ನೋಡಿನ್ ಮತ್ತೆ. ಅವು ಚೀಲ ಒಲವಕ್ಕವ್ವ, ಒಂದ್ರ ಮ್ಯಾಗ ಒಂದು ಇಟ್ಟಾರಲ್ಲ. ಇಷ್ಟು ದಿನ ಅದಾವಂತ ಮಾಡಿ ನಾ ಇದನ್ನ ಮಾಡೀನಿ ನೋಡ. ಅಯ್ಯ ಅಯ್ಯ, ಇನ್ನೊಂದು ರೊಟ್ಟಿ ತೊಗೋಬೇಕಕ್ಕ? ಏ ಒಲ್ವಾನಿಲ್ಲ, ಎರಡು ರೊಟ್ಟಿ ಹಚ್ಕೊಂಬಂದು ಸಾಕು. ಅನ್ನಕ್ಕೆ ಹುಳಿ ಐತಕ್ಕ, ಕಲಿಸ್ಕೊಡ್ಲೇನೆ? ತಿಂತೀನಿ ಅನ್ನನ? ಯವ್ವ ಒಲ್ ಬಿಡುವ, ಮಧ್ಯಾಹ್ನ ತಿಂದ್ರ ತಗೋ ಅದನ್ನ. ಅನ್ನ ಹುಳಿ ಐತಂದೆಲ್ಲ, ಕಡ್ಲಿ ಹಿಟ್ಟ ಕಲಿಸ್ಕೊಂಡು ಮಧ್ಯಾಹ್ನ ತಿನ್ನು ನಾನು ತಗೋ ರೊಟ್ಟಿ ಜೊತೆ. ರೊಟ್ಟಿ ತಿಂದು ಹೊಲಕ್ಕೆ ಅನ್ನ ಮೊಸರು ಕಲ್ಸೇನಕ್ಕ, ಕಟ್ಟಿ ಕಸಿದೆ. ಇರ್ಲ, ಅನ್ನ ಮೊಸರನ್ನ ತಿಂತಾರ ಅವ್ರು ಹೊತ್ತು ಹೊಲಕ್ಕೆ. ಅಲ್ಲೇ ರೊಟ್ಟಿ ತಿಂದು ತಿಂದು ಮ್ಯಾಗ ಒಟ್ಟು ಹಿತ ಆಕತಿ. ಅನ್ನ ಮೊಸರನ್ನ ಕಟ್ತಾವಳ ಹೊಲಕ್ಕೆ. ಬಿಸಿಲಲ್ಲಿನ್ನ ಅನ್ನ ಮೊಸರು ಮ ಹೊಲ್ದಾಗಿಂದ ಮಧ್ಯಾಹ್ನ ಬಂದ್ರಂದ್ರೆ ಮಜ್ಜಿಗೆ ಪಾನ್ಕ. ಹ್ಞೂ ಹೌದಕ್ಕ, ಪಾನ್ಕ ಮಜ್ಜಿಗೆ ಚಲೋ ಇನ್ನ. <laughs> ಚಾ ಮುಗಿತಿನ್ನ ಬೇಸಿಗೆಗೆ. ಹಗ್ಗ ನೀನು ಚಾ ಪಿ ಕುಡಿದು ಪಿತ್ತ.
ಕಮಲಾ.
ಮಾಮಾರ್ತನಿ ಅದಂಗ ಆಗತ್ತೈತಿ.
ನಿಮ್ಮ ಮಾವಾರ ಬರ್ರಿ.
ತಗೋರಿ ಇಲ್ಲಿ ಒಂದು ಕಡ್ಲಿ ಸುಲದ ಏನು ಚಟ್ನಿ ಗಿಟ್ನಿ ಮಾಡ್ತೀರಾ ನೋಡ, ತಗೋ ಹರಿದಿಟ್ಟಿದ್ದೆ ತೊಂಬಂದೆ.
ಯಾಕ್ರಿ ಸಂಜೆ ಮುಂದೆ ತೊಂಬರ್ತಿದ್ರಲ್ಲ, ಯಾಕೆ ಕೆಲಸ ಇತ್ತನ ಬಂದ್ರಲ್ಲ ಯಾಕೆ?
ಇಲ್ಲ, ಬ್ಯಾಂಕಿಂದು ಒಟ್ಟು ಕೆಲಸ ಇತ್ತಾಳ, ಅದಕ್ಕೆ ಮುಂಜಾನೆ ದೌಡ್ ಹೋಗಿದ್ನೇನೆ. ಒಂದು ಬ್ಯಾಂಕಿನ ಕಡೆ ಕೆಲಸ ಐತಿ, ಹೋಗಿ ಹೊಳ್ಳಿ ಬಂದು ಮತ್ತೆ ಹೊಲಕ್ಕೆ ಹೋಗ್ತೀನಿ.
ಚಾ ಏನಾರ ಮಾಡ್ಲಿ ಅಂದ್ರೆ ಕುಡಿದು ಹೋಗ್ತೀರೇನ?
ಏ ಬೇಡವಾ, ಜಗ್ಗ ಬಿಸಿಲೈತಿ, ಚಾಗಿ ಏನು ಬೇಡ, ಬ್ಯಾಂಕಿಗೆ ಹೋಗ್ತೀನಿ ಹೊತ್ತಾಕತಿ. ಇದು ಕೆಲಸ ಐತು ನನ್ನ ಬ್ಯಾಂಕ್ನಾಗ, ನಾ ಅತ್ತ ಮತ್ತು ಕೆಲಸ ಮುಗಿಸ್ಕೊಂಡು ಅತ್ತಾಗ ಹೊಲಕ್ಕೆ ಹೋಗ್ತೀನಿ ತಗೋ. ದಾರಿ ಏನು ಕಾಯ್ಬೇಡ್ರಿ, ನೀವು ಮಧ್ಯಾಹ್ನ ಊಟ ಮಾಡಿರಿ. ಅಲ್ಲೇ ಬುತ್ತಿ ಕಟ್ಟಿರಲ್ಲ, ಅಲ್ಲೇ ಉಣ್ತೇನೆ ನಾನು ಶರಣು.
ಹ್ಞೂ ರೀ, ಆತು ತೋರಿ ಹಂಗಾರ. ನೋಡುವ ಕೆಲಸ ಇಲ್ಲ ಇಲ್ಲ ಅಂತಿದ್ವಿ, ನಿಮ್ಮ ಮಾವ ಕಡ್ಲಿ ತಂದಾರ, ಸುಲ್ಕೋತ ಕುಂದ್ರಂ ಬಾ ಇವನ್ನ. ಹರದೊಡನ ಅಕ್ಕ ಅವ್ನ ಕಡ್ಲಿನ? ಹ್ಞೂ, ಕಾಯಿ ಹರದೊಡನ, ಬೇಕಂದಾಗ ಸುಲ್ಕೊಳಕ್ ಬರ್ತೈತಿ, ಹರದೊಡನ್ ತಡಿ ಇವನ್ನ. ಇತ್ತಾಗ ಹೋಗಿ ಇಲ್ಲಕ್ಕ, ನಾನು ಹರಿತೇನೆ. ಹ್ಞೂ, ಅವಾಗನ್ ತಡಿ. ಭಾಳದ ತಡಿವ, ಗಿರ್ಜಾವರಿಗೆ ಪಾರವರಿಗೆ ಕೊಟ್ಟು ಕೊಡುನಂತ ಕೇಳ್ತಾ ಕೇಳೇ ಕೇಳ್ತಾರ ಅವ್ರು. ಹೌದಕ್ಕ, ಭಾಳಕ್ಕ ಮತ್ತೆ ಬೇಕಂದ ಹರ್ಕೊಂಬರಕ್ ಬರ್ತೈತಿ, ಅವ್ರಿಗೆ ಅವ್ರಿಗೆ ಕೊಡೋಣಂತ ತಡಿ ಅಕ್ಕ. ಇವಾಗ ಬೇಕಂದಷ್ಟು ಕಾಯಿ ಹರ್ಕೊಂಡು ಇಡೋಣಂತ ಅವ್ರು ಒಯ್ಯವಲ್ರಕ್ಕ. ಗಿರ್ಜಾವಿಗೆ ಎದಕ್ಕಾರ ಬರ್ತಾರ ಕೊಟ್ಟು ಕಸಿದ್ರಾತ. ಸಾಕು ಬಿಡು ನೀಲ, ಮತ್ತೆ ಸುಳ ಹಳದಿ ಅಕ್ಕ ಕಾಯಿ, ಸಾಕು ಬಿಡು, ಕೊಡೋಣಂತ ಗಿರ್ಜಾವರಿಗೆ ಒಯ್ಯಲ್ರಕ್ಕ ಅವ್ರು, ಪಾರ್ವತಿ ಅವರು ತಗೋಲ್ರಕ್ಕ. ಸಾಕಾಕ ಹಂಗಾರ? ಹ್ಞೂ ಆತೋಕ. ಈಗ ಗಿರ್ಜಾ ಕರಿತ ಅಡ್ಡಾಡ್ಕೊಂತ ಬಂದಾಗ ಕೊಟ್ರ ತಾಳಕ್ಕ. ಕಾಯಿ ಚಲೋ ಆಗ್ಯಾವ ಈ ಸರ ನಮ್ಮ. ಹೌದಕ್ಕ, ಕಡ್ಲಿ ಚಲೋ ಆಗೈತಕ್ಕ. ಇದು ಕಡ್ಲಿ ಪಲ್ಯ ಚಲೋ ಆಕತೇನಿಲ್ಲ, ಗಂಡು ಮಕ್ಳಿಗೆ ಹರ್ಕೊಂಬ ಅಂದ್ರೆ ಮತ್ತೆ ಬಲ್ತಿದ್ದು ಹರಿತಾರ ಅವ್ರು. ನಾವು ಹೋಗಿ ಎಳೆಯದ ಇದನ್ನ ಕಡ್ಲಿ ಪಲ್ಯ ಹರ್ಕೊಂಬರೋಣಂತ, ಪಲ್ಯ ಮಾಡಕ್ ಬರ್ತೈತಿ ಮನ್ಯಾಗ. ಹೌದಕ್ಕ, ತಿನ್ಬೇಕಂತಾರಲ್ಲ ಅಕ್ಕ ಅದನ್ನ ತಿನ್ಬೇಕು ಕಡ್ಲಿ ಪಲ್ಯ. ಹೋಗಿ ಒಂದಿನ ನಾ ಮುಂಜಾನೆ ನಾವು ಅಲ್ಲೇ ಬುತ್ತಿ ಕಟ್ಕೊಂಡು ಹೋಗ್ಬಿಡೋಣಂತ ಹೊಲಕ್ಕೆ, ಅಲ್ಲಿ ಹೋಗಿ ಹರ್ಕೊಂಬರಕ್ ಬರ್ತೈತೆ ತಡಿ, ರೊಟ್ಟ್ಯಾಗನ ಚಲೋ ಆಕತ್ತದ. ಮಧ್ಯಾಹ್ನಕ್ಕೆ ಬಿಸಿ ರೊಟ್ಟಿ ಅನ್ನ ಮಾಡ್ಲೇನಕ್ಕ? ಎದಕ್ಕೆ ಐತಂದಲ್ಲ ಮತ್ತೆ ಅನ್ನ, ಮತ್ತೆ ಅದಕ್ಕವ ನಾ ರಾತ್ರಿ ಬಿಸಿದ್ ಮಾಡಕ್ ಬರ್ತೈತಿ. ಹೊಲ್ದಾಗಿಂದ ಬಂದ್ರಂದ್ರ ಗಂಡು ಮಕ್ಳು ರಾತ್ರಿಗೆ ಬಿಸಿದ್ ಅನ್ನ ಸಾರು ಮಾಡಕ್ ಬರ್ತೈತಿ. ಬೇಡವಾ ಐತಲ್ಲ, ಇಬ್ರಿಗೆ ಹಾಕತಿಲ್ಲ ಅನ್ನ? ಹ್ಞೂ ಹಾಕತಕ್ಕ, ಇಬ್ರಿಗೆ ಹಾಕತಿ. ಹಾಂ ಇವ ರೊಟ್ಟೆ ಅದಾವು, ಮ್ಯಾಗ ಒಂದು ತುತ್ತು ಬರ್ತೈತೆ ಅನ್ನ, ಅಷ್ಟ ಸಾಕು. ರಾತ್ರಿ ಮತ್ತೆ ಬಿಸಿದ್ ಮಾಡ್ಕೊಳಕ್ ಬರ್ತೈತಿ. ಇಬ್ರು ಆಟ ಐತಕ್ಕ ಅನ್ನ. ತೀದ್ರ ಎದಕ್ಕೆ ಮಾಡ್ತಿ ಬೇಡ, ರಾತ್ರಿ ಬಿಸಿದ್ ಮಾಡ್ಕೊಳ್ಳಂತ ಗಂಡು ಮಕ್ಳು ಬರ್ತಾರಲ್ಲ, ಮಾಡಕ್ ಬರ್ತೈತಿ. ಇಲ್ಲ ಇದು ಒಟ್ಟು ದನದ ಮುಂದೆ ಹೋಗೋದು ಬಾರೇವ. ಪೇಪರ್ನಾಗ ಹಾಕಿದ ನನಗೆ ಹಂಗ ಬೈತಿದ್ನೆಲ್ಲ. ಸಿಪ್ಪಿ ಮನ್ ತುಂಬಾಕತಿ, ಮತ್ತು ಸಂಜೆಗೆ ಇನ್ ಕಸ ಹೊಡಿದು ಅದಕ್ಕೆ ಪೇಪರ್ನಾಗ ಹಾಕಿದ್ನ. ಓಟು ಗುಡಿಸಿ ಉದುರಿದ್ದು ಎಲಿ ಅದನ್ನ ಒಂದಿಟ್ಟು ದನದ ಮುಂದೆ ಒಗದ್ ಬಂದ್ಬಿಡಿ. ಇದನ್ನ ಪೇಪರ್ ಇದಕ್ಕೆ ಹಾಕು, ಒಲ್ಯಾಗ ತುರುಕು, ಇವನ್ನೆಲ್ಲ ದನದ ಮುಂದೆ ಹಾಕಿ ಬಾ ಎಲಿ ಇದನ್ನ ಕಡ್ಲಿ ಗಿಡ. ಹ್ಞೂ ಅಕ್ಕ, ಪೇಪರ್ ಒಲ್ಯಾಗ ತುರುಕು ಆದ್ನ ಮತ್ತೆ ಹಿತ್ಲು ತುಂಬ ಹಾರಾಡ್ತದ ಪೇಪರ್. ಹ್ಞೂ ಒಲ್ಯಾಗ ಇಡ್ತೇನೆ ಅಕ್ಕ. ಜೇಲ್ ಹಿತ್ಲದಂತ ಕಂಡ್ರ ಕರೀಲಕಿನ ನೀಲ ಒಯ್ತಾಳ ಒಂದು ಕಡ್ಲಿ ಗಿಡ ಬಂದು ಮತ್ತೆ ಮಣ್ ತುಂಬ ಸುಳ ಹರ್ಕೊಂಡು ನೋಡ್ತೀನಿ ತಡೆಕ, ಇದ್ರ ಕರಿತೀನಿ. ಎಲ್ಲಿ ಕಾಣವಲ್ರ ಅವ್ರು ಗಿರ್ಜಕ್ಕರ್? ಏನು ಹೊರಗೆ ಎಲ್ಲಾರ ಹೋಗಿಗ್ಯಾರ ನಾ ಊರಿಗಿರಿಗೆ ಹೋಗ್ಯಾರ? ಗಿರ್ಜಕ್ಕರ, ಗಿರ್ಜಕ್ಕ ಓನ ಅನ್ವಲ್ರ. ಕಿಲಿ ಕಿಲಿ ಆಕೈತಿ ಮನಿ. ಇರ್ಲಿ ಬಿಡು, ಬಂದ್ರ ಆಮೇಲೆ ಕರೆದು ಕೊಡಾಕ ಬರ್ತೈತಿ. ಕಸ ಹೊಡೋದು ಒಂಚೂರು ಅಡ್ಡಕ್ಕೇನೋ ಇವ, ಯಾಕಂದಿದ್ದು ಬಂದಂಗೆ ಆಕತೈತಿ. ಬಹುತೇಕ ಎಲ್ಲಾರು ಶೆಟ್ಟಿ ಅಂಗಡಿಗಾರ ಹೋಗಿರ್ಬೇಕು ಒಂದು, ಇಲ್ಲ ಊರಿಗೆ ಹೋಗಿರ್ಬೇಕು ಅವ್ರು. ಊರಿಗೆ ಹೋದ್ರೆ ಕಿಲಿ ಹಾಕೋದವ್ರು, ಇಲ್ಲ ತಂದ್ರೆ ಇಲ್ಲೇ ಅಂಗಡಿ ಅಂಗಡಿಗೆ ಹೋದ್ರ ಮುಂದೆ ಚಿಲ್ಕಾಯಕ್ಕೆ ಹೋಗಿರ್ತಾರ, ಏನು ಹೊಲಕ್ಕೆ ಹೋಗಿಗ್ಯಾರ. ಈಗ ಮಂಜು ತಗ ಆಡಕ್ಕೆ ಬಂದಿರ್ತಾನ, ಕೊಟ್ಟು ಕಳ್ಸಿದ್ರ ಅವನ ಕೈಯಾಗ.
ಅಕ್ಕ ಸಗಣಿ ತುಂಬಿಟ್ಟೇನಿ ಅಂತಂದ್ಲು. ಅವನ ಒಂದಿಟ್ಟು ಕುಳ್ಳಾರ ಬಡಿಬೇಕಂತಂದ್ವಿ, ಬಿಸಿಲ ಆತ್ ನೋಡು. ಅಜ್ಜಿ ಮಾಡಿ ನಾಲ್ಕು ಸುಮಾರ ನೋಡಿದ್ರಾತ. ಇಲ್ಲೇನ ಗಿರ್ಜಿ ಇದ್ದಿದ್ರ ಸತಿ ಒದ್ರಿದ್ರ ಬರ್ತಿದ್ಲಕಿ, ಇದ್ದಂಗಿರಕಿಲ್ಲ. ಅಕ್ಕ ಓನ್ ಅಲ್ವಾ ಆಕಿ ಇಲ್ಲ ಗಿರ್ಜಕ್ಕ ಇಲ್ಲ ಕದ ಹಾಕೈತನ? ಹ್ಞೂ ಅಕ್ಕ, ಕಿಲಿ ಹಾಕಿತ್ತ ಮನಿ. ಎಲ್ಲೇ ಊರಿಗೆ ಹೋಗಿರ್ಬೇಕು ಒಂದು, ಇಲ್ಲ ಹೊಲಕ್ಕೆ ಹೋಗಿರ್ಬೇಕು ಆಕಿ. ಇರ್ಲಿ ಬಿಡಕ್ಕ, ಸಂಜೆ ಮುಂದೆ ಕೊಡಾಕ್ ಬರ್ತೈತಿ. ಮಂಜುನ್ ಕರೆದು ಕೊಡಾಕ್ ಬರ್ತೈತಿ, ಇಲ್ಲ ಅವರ ಬಂದ್ರಂದ್ರ ಕೊಡಾಕ್ ಬರ್ತೈತಿ ಅಕ್ಕ. ಈ ಪಾರ್ವತಿ ಮನೆಗೆ ಅದು ಹೋಗಾಕ ಬಿಸಿಲಾಗೈತಿ, ನೀನೇನು ಹೋಗ್ಬಿಡಕ್ಕ. ಅವ್ರು ಸಂಜೆ ಮುಂದೆ ಬಂದ್ರಂದ್ರ ಅವ್ರ ಕೈ ಕೊಟ್ಟು ಕಸಾಕ್ ಬರ್ತೈತಿ. ನೋಡ್ತೇನೆ ಬಂದ್ರ ಹಂಗಾತ, ಬರ್ಲಿಕ್ಕಂದ್ರ ನಾನು ನಾಲ್ಕು ಸುಮಾರು ಅಡ್ಡಾಡ್ಕೊಂತ ಹೊಕ್ಕಿ ನಾನು ಹೋಗಿ ಕೊಟ್ಟು ಬರ್ತೇನೆ. ತುಲ್ದದ ಕಾಯಿ ಒಳಗಿಟ್ಟೆ ನೋಡು ಒಲಿ ಅಂತ ನೀಲ. ಸಂಜೆ ಮುಂದೆ ನೀ ಏನಾರ ತಿಂತೇನಂದ್ರ ಹಂಚಿನಾಗ ಹುರ್ಕೊಂತೀನಿ ಜೀವದಿ. ಹ್ಞೂ ಅಕ್ಕ, ಸಂಜೆ ಮುಂದಕ್ಕ ಚಾ ಮಾಡ್ಕೊಂಡು ಕುಡಿದು ಹುರಿದಿಟ್ರೆ ಗಂಡ್ಮಕ್ಳು ತಿಂತಾರ ಅಕ್ಕ. ಸಂಜೆ ಮಾಡಿ ಹುರಿತೀನಿ ಅಕ್ಕ. ರೊಟ್ಟಿ ಹಂಚ ರೊಟ್ಟಿ ಆತಂದ್ರ ಅದ ಹಂಚ ಮ್ಯಾಗ ಹುರಿತೀನಕ್ಕ. ನಾನು ಇದ್ರ ಬಿಡಾಕೆಲ್ಲಕ್ಕಿ ಕೆಲಸ ಮುಗಿತಂದ್ರ ಬಂದು ಒಂದು ಹತ್ತು ನಿಮಿಷ ಕುಂತ ಹೋಕಿದ್ಲು, ಅದಕ್ಕೆ ಬಂದಿಲ್ವ ನೀಲ ಆಕಿ. ಇಲ್ಲ ತಂದ್ರೆ ಎಷ್ಟೊತ್ತಿಗೆ ಬರ್ತಿದ್ಲು. ಹಿತ್ತಲ್ಲ ನಿಂತು ಒದ್ರೆ ಒದ್ರಿನ್ಯಾ ಓನ ಅನ್ಲಿಲ್ಲ. ಹಂಗಾಗಿ ಮತ್ತೆ ಮನಿ ಅಂತಕ ಹೋದೆ, ಕಿಲಿ ಹಾಕಿತ್ತಕ್ಕ ಅವ್ರ ಮನಿ. ಹಂಗಾಗಿ ಇರಾಕಿಲ್ ಬಿಡ ಅಂತಂದು ಬಂದು ಯಾರಾದ್ರ ಆಜು ಪಾಜು ಕೇಳ್ಬೇಕಂದ್ರೆ ಯಾರು ಇದ್ದಿದ್ದಿಲ್ಲ ಹೊರಗೆ, ಹಂಗೆ ಬಂದೆ. ಇರ್ಲಿ ಬಿಡು, ಎಲ್ಲಾರು ಹೊಲಕ್ಕೆ ಹೋಗಿ ಹೋಗಿರ್ತಾರ, ಇರುವಲ್ಲ ಬಿಡು, ಸಂಜೆ ಮುಂದೆ ಕೊಡೋಣಂತ ಏನಾತು, ಇಲ್ಲೇ ಇರುವಲ್ಲ ಹೋಗಿರ್ತಾವ ಇಲ್ಲೇ. ರಮಾ ಮನೆಯವರೇ ಹಾಯ್ ರೀ, ಹಾಯ್ ಮಾಡಂತ ಹೇಳಿದ್ರಿ, ಹಾಯ್ ಮಾಡೇನ್ರಿ. ನಿಮ್ಮ ಕತೆಗಳು ಇಷ್ಟ ಆಗ್ತಾವ್ರಿ ಅಕ್ಕ, ಒಂದಿನ ಮಿಸ್ ಮಾಡ್ದೆ ನೋಡ್ತೀನಂದ್ರಿ. ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ, ನಮಗೂ ಖುಷಿ ಆಗತಿ. ಜಯಶ್ರೀ ಅನ್ನೋರು ಅವ್ರ ತಮ್ಮ ಅವರ ಕಿರಣ್ ಅನ್ನೋರ್ದು ಹುಟ್ಟಿದ ಹಬ್ಬ ಐತಿ, ವಿಶ್ ಮಾಡಂತಂದು ಕಮೆಂಟ್ ಹಾಕಿದ್ರು. ಹುಟ್ಟುಹಬ್ಬದ ಶುಭಾಶಯಗಳು ಕಿರಣ್ ಅವರೇ. ಆಯುರ್ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದು ಆ ಭಗವಂತನಂತ ಕೇಳ್ಕೊತೇನೆ ರೀ. ಇನ್ನೊಬ್ಬರು ಶ್ರುತಿ ಅನ್ನೋರು ಶಾಂಭವಿ ಅನ್ನೋರಿಗೆ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ಶಾಂಭವಿ ಅವರೇ, ಇದೇ ರೀತಿ ನಮ್ಮ ಕತೆಗಳನ್ನು ನೋಡಿ ಸಪೋರ್ಟ್ ಮಾಡಿರಿ. ಯಾರೆಲ್ಲ ನಮಗೆ ಸಪೋರ್ಟ್ ಮಾಡಕತ್ತೀರಿ ತುಂಬ ಹೃದಯದ ಧನ್ಯವಾದಗಳು ರೀ. ಇದೇ ರೀತಿ ಸಪೋರ್ಟ್ ಮಾಡಿರಿ. ನಿಮ್ಮ ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕ್ತಿರಲ್ರಿ, ಭಾಳ ಖುಷಿ ಆಕತ್ರಿ ನಮಗೆ. ನಮ್ಮ ಮನೆಯೊಳಗೆ ಎಷ್ಟು ಖುಷಿ ಪಡ್ತಾರೆ ರೀ. ಇದೇ ರೀತಿ ನಮಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ ರೀ. ದಯವಿಟ್ಟು ಕಮಲಕ್ಕನ ಮನೆ ಕತೆ Rekha U K ಸ್ಟೋರಿಗೆ ಸಪೋರ್ಟ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡೋದನ್ನ ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ದಯವಿಟ್ಟು ಕ್ಷಮೆ ಇರಲಿ ರೀ. ಇನ್ನೊಬ್ರದ್ದು ಐತ್ರಿ ಕಮೆಂಟ್, ಅದನ್ನು ನಾನು ನೋಡಲಿಲ್ಲ ರೀ. ಸಿದ್ದು ಅನ್ನೋರು ಅವರ ಅಣ್ಣನ ಮಗಳ ಬರ್ತಡೇ ಐತಿ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಸನ್ನಿಧಿ ಅಂತ ಹೇಳಿ ಹುಟ್ಟುಹಬ್ಬದ ಶುಭಾಶಯಗಳು ಸನ್ನಿಧಿ, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಯಾರ್ಯಾರಿಗೆ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಭಗವಂತ ನಿಮಗೂ ಒಳ್ಳೇದು ಮಾಡಲಿ ಅಂತಂದು ನಾ ಭಗವಂತನ ಹತ್ರ ಕೇಳ್ಕೊತೀನಿ ರೀ. ನೀವು ಇದೇ ರೀತಿ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ಕಥೆಯೊಂದಿಗೆ ಬರ್ತೀವಿ ರೀ.